ಅಹಿಂದ ವರ್ಗದ ನಾಯಕರ ಕಂಡಿರ್ತಕ್ಕಂಥ ದೇವರಾಜ್ ಸಾಹೇಬ್ರ ಒಂದು ಹಬ್ಬದ ಶುಭಾಶಯಗಳನ್ನು ಮೊದಲನೇದಾಗಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮಿಸ್ಟರು ಮತ್ತು ಈ ವೇದಿಕೆಯ ಅಧ್ಯಕ್ಷರು ಎಲ್ರಿಗೂ ಸಹ ಶುಭಾಶಯಗಳನ್ನು ಕೋರ್ತಾ ಏನು ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ ಕೋಲಾರ ಫೋರ್ ಕೋಲಾರದಿಂದ ಮತ್ತೆ ಈಗ ರಿಟರ್ನಲ್ಲಿ ಬರ್ತಾ ಇದ್ದೀನಿ ಹಂಗಾಗಿ ಇರಲಿ ಈಗ ಧೀಮಂತ ನಾಯಕರ ಒಂದು ವಿಚಾರಗಳು ಹೇಳ್ಕೊಬೇಕು ಅಂತಂದರೆ ಬಹಳಷ್ಟಿದೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅವರು ಜನಿಸಿದಂಥ ದೇವರಾಜ್ ಸಾಹೇಬರು ಅವರ ಒಂದು ಹುಟ್ಟು ಬೆಳವಣಿಗೆ ಎಲ್ಲನೂ ಎಲ್ಲ ಓದ್ಕೊಂಡಿದ್ದೀವಿ ತಿಳ್ಕೊಳ್ತಾ ಇದ್ದೀವಿ ಅವರ ಒಂದು ಬೆಳವಣಿಗೆ ಒಂದು ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಂದರೆ ಮೊದಲು ರೈತ ಕುಟುಂಬದಲ್ಲಿರ್ತಾರೆ ದೇವರಾಜ್ ಸಾಹೇಬರು ರೈತ ಕುಟುಂಬದಲ್ಲಿದ್ದು ಅವರ ಒಂದು ವ್ಯವಸಾಯ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ಭೂಮಿಯಲ್ಲಿ ಇರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಹಠಾತಾಗಿ ರಾಜಕೀಯ ಒಂದು ವಿಭಾಗಗಳು ಮೈಸೂರು ಕ್ಷೇತ್ರದಲ್ಲಿ ಆದಂಥ ಒಂದು ಸಂದರ್ಭಗಳನ್ನು ನಾವು ತಿಳ್ಕೊಂಡು ಓದ್ಕೊಂಡಿದ್ದೀವಿ ಹಂಗಾಗಿ ಅವರು ಈ ರಾಜಕೀಯ ಕ್ಷೇತ್ರಕ್ಕೆ ಬರಬೇಕು ಅಂತಂದರೆ ಮೈಸೂರು ಭಾಗದ ಸಾವ್ಕಾರ್ ಚೆನ್ನಯ್ಯ ಅಂತ ಹೇಳ್ಬಿಟ್ಟು ಅವರನ್ನು ರಾಜಕೀಯ ಕ್ಷೇತ್ರಕ್ಕೆ ಕರ್ತ ಕರ್ತಕ್ಕಂಥ ಒಂದು ವ್ಯವಸ್ಥೆ ಆ ಭೂಮಿಯಲ್ಲಿ ವ್ಯವಸಾಯ ಮಾಡ್ತಕ್ಕಂಥ ಒಂದು ಭೂಮಿಗೆ ಹೋಗಿ ಅಲ್ಲಿಂದ ಅವ್ರನ್ನ ಕರೆತರ್ತಾರೆ ಏನು ಅರಸು ಸಾಹೇಬ್ರನ್ನ ಆಗ ಕೇವಲ ಇಪ್ಪತ್ತ ನಾಲ್ಕು ವರ್ಷ ಅವ್ರಿಗಾಗಿರ್ತದೆ ದೇವರಾಜ ಅರಸು ಸಾಹೇಬರಿಗೆ ಹಂಗಿರ್ತಕ್ಕಂಥ ಒಂದು ಸಂದರ್ಭದಲ್ಲಿ ಆಗ ಏನು ಈ ಚುನಾವಣೆ ಅಂತಂದ್ರೆ ಚುನಾವಣೆ ಒಂದು ಇಂದಿರಾ ಗಾಂಧಿಯ ಒಂದು ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ನಾನು ಹೋಗ್ಬೇಕ ಅನ್ನೋ ಒಂದು ಘಟನೆಗಳು ಕೂಡ ಅವ್ರಿಗೆ ಮನಸ್ಸಲ್ಲಿ ಕಾಡಿರ್ತದೆ ಕಾಡಿರ್ಬೇಕಾದ್ರೆ ಕೂಡ ಅವರ ಹತ್ರ ಒಂದು ಆ ಒಂದು ಠೇವಣಿ ಕಟ್ಟಲಿಕ್ಕೆ ಕೂಡ ಸಹ ಅವರ ಹತ್ರ ಹಣ ಇರೋದಿಲ್ಲ ಹುಡುಗ ವ್ಯವಸಾಯದ ಹುಡುಗ ಅಂತ ಸಂದರ್ಭದಲ್ಲಿ ಸಾವ್ಕಾರ್ ಚೆನ್ನೈನವರು ಅವರನ್ನು ಆ ಠೇವಣಿಯನ್ನು ತುಂಬುತ್ತಾರೆ ಠೇವಣಿ ತುಂಬಿ ಅವರನ್ನು ರಾಜಕೀಯ ಕ್ಷೇತ್ರಕ್ಕೆ ಕರ್ತರ್ತಾರೆ ರಾಜಕೀಯ ಕ್ಷೇತ್ರದಲ್ಲಿ ಅವರು ದಾಪ್ಕಾಲನ್ನು ನೀಡುತ್ತ ಅಲ್ಲಿನಿಂದ ಇಲ್ಲಿವರೆಗೂ ಅವರ ಒಂದು ಹೆಸರನ್ನು ಗಳಿಸ್ತಕ್ಕಂಥ ಒಂದು ವಿಚಾರಗಳು ಎಷ್ಟೋ ನಾವು ಪ್ರತಿನಿತ್ಯ ನೋಡ್ತೀವಿ ಕೇಳ್ತಾ ಇದ್ದೀವಿ ಆದರೆ ಇವತ್ತೇನಾದ್ರೂ ಈ ಒಂದು ರಾಜಕೀಯ ಇತಿಹಾಸದಲ್ಲಿ ದಲಿತ ವರ್ಗ ಆಗಿರ್ಬೋದು ಹಿಂದುಳಿದ ವರ್ಗಗಳಾಗಿರ್ಬೋದು ಇವತ್ತೇನಾದ್ರೂ ನಾವು ಇಷ್ಟು ಮಾತ್ರ ನಾವು ಮಾತಾಡ್ತಾ ಇದ್ದೀವಿ ಅಂತಂದ್ರೆ ಅದು ಯಾರೊಬ್ಬರು ಕೊಟ್ಟಿದ್ದು ಕೊಡುಗೆ ಅಲ್ಲ ಬಾಬಾ ಸಾಹೇಬ್ರ ಜೊತೆಗೆ ಎರಡನೇದಾಗಿ ದೇವರಾಜ ಅರಸು ಸಾಹೇಬರು ಇವತ್ತು ನಮಗೆ ಮಾತಾಡಲಿಕ್ಕೆ ಶಕ್ತಿ ಕೊಟ್ಟಿರ್ತಕ್ಕಂಥವ್ರು ಕೂಡ ಈ ಸಂದರ್ಭದಲ್ಲಿ ನಾವು ಹೇಳ್ಬೇಕಾಗುತ್ತೆ ರಾಜಕೀಯ ಧ್ವನಿಯಾಗಿ ಧ್ವನಿ ತುಂಬಿದಂಥ ಏಕೈಕ ವ್ಯಕ್ತಿ ಅವರು ಅಂಥ ಒಂದು ಅರಸು ಸಾಹೇಬರು ಅಲ್ಲಿನಿಂದ ಏನು ಹಲವಾರು ಭೂ ಸುಧಾರಣೆ ಕಾಯಿಗಳ ಕಾಯ್ದೆಗಳನ್ನ ತಂದು ಭೂಮಿ ಉಳ್ಳುವವನಿಗೆ ಭೂಮಿ ಕಾಯ್ದೆ ಹಕ್ಕನ್ನು ಕೊಡಬೇಕು ಅಂತೇಳಿ ಜಾರಿಗೆ ತಂದಂತ ವ್ಯಕ್ತಿಗಳವರು ಅದರ ಜೊತೆಗೆ ಇಡೀ ದೇಶದಲ್ಲಿ ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಂದಿನ ಕಾಲದಲ್ಲಿ ಅರವತ್ತ ಐದು ಸಾವಿರ ಜನ ಜೀತದಾಳುಗಳು ಇರ್ತಾರೆ ದೇವರಾಜರ ಸಾಹೇಬರ ಒಂದು ಅವಧಿಯಲ್ಲಿ ಅರವತ್ತು ಐದು ಸಾವಿರ ಜನ ಜೀತದಾಳುಗಳು ಒಂದು ಜೀತದಿಂದ ಮುಕ್ತಿ ಆಗಬೇಕು ಅಂತಂದ್ರೆ ನಾನು ಏನು ಮಾಡಬೇಕು ಅಂತೇಳಿ ಅವರು ಕಾನೂನನ್ನು ಜಾರಿಗೆ ತರ್ತಾರೆ ಆ ಜೀತ ದಾಳುಗಳನ್ನ ಜೀತದಿಂದ ಬಿಡುಗಡೆಗೊಳಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಜಾರಿಗೊಳಿಸಿ ಆ ಒಂದು ಜೀತ ಬಿಡುಗಡೆ ಕಾರ್ಯಕ್ರಮವನ್ನು ಕೈಗೆತ್ಕೊಂಡು ಜೀತದಿಂದ ಅರವತ್ತೈದು ಸಾವಿರ ಜನವನ್ನ ಮುಕ್ತಿಗೊಳಿಸ್ತಕ್ಕಂಥ ಒಂದು ವ್ಯವಸ್ಥೆ ದೇವರಾಜ ಅರಸು ಅಂತ ಅಂತೇಳಿ ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಿಕೆ ಇಷ್ಟಪಡ್ತೀನಿ ಅದ್ರ ಜೊತೆಗೆ ಏನಿವತ್ತು ಕೊಡಗು ಮತ್ತೆ ಮಂಗಳೂರು ಆ ಭಾಗದಲ್ಲಿ ಇವತ್ತೇನಾದ್ರೂ ಕಾಡು ಉಳ್ಕೊಂಡಿದೆ ಇವತ್ತು ಕಾಡನ್ನೆಲ್ಲ ಕಡಿದು ಬಿಸಾಕ್ತಾ ಇದೀವಿ ಕಾಡು ಇವತ್ತು ನಮ್ಮ ಕಡೆ ಕಾಡ ಕಡಿಮೆ ಆಗಿದೆ ಕಾಡು ಮರ ಉಳ್ಕೊಂಡಿದೆ ಅಂತಂದ್ರೆ ಆ ಕಾಡು ಮರ ಉಳ್ಕೊಳ್ಳೋದಕ್ಕೆ ಮುಖ್ಯ ಕಾರಣಕರ್ತರು ಯಾರು ಅಂತ ಹೇಳ್ಕೊಡೋ ನಮ್ದು ನಮ್ಗೆ ಇದುವರೆಗೂ ಇನ್ನೂ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಏನೋ ಸರ್ಕಾರಗಳು ಆಳುವಂತ ಸರ್ಕಾರಗಳು ಬರ್ತಾ ಇರ್ತವೆ ಹೋಗ್ತಾ ಇರ್ತವೆ ಆಳುವ ಸರ್ಕಾರಗಳು ಗಿಡ ನೆಡಬೇಕು ಅಂತ ಹೇಳ್ತವೆ ಇನ್ನೊಂದ್ ಇನ್ನೊಂದು ಮಾಡ್ತಾ ಇರ್ತೀವಿ ಆದ್ರೆ ಇವತ್ತು ನೇರವಾಗಿ ಕಾಡು ಉಳಿಬೇಕು ಅಂತಂದ್ರೆ ಆ ಕಾಡನ್ನ ಉಳಿಸ್ತಕ್ಕಂಥ ಕಾಯ್ದೆಯನ್ನ ಎಚ್ ಕೆ ಪಾಟೀಲ್ ಸಾಹೇಬರು ಅಂದಿನ ಒಂದು ಸಚಿವರ ಸ್ಥಾನದಲ್ಲಿ ನಮ್ಮ ದೇವರಾಜರಸು ಸಾಹೇಬರ ಮುಖ್ಯಮಂತ್ರಿಗಳ ಒಂದು ಸಚಿವ ಸಂಪುಟದಲ್ಲಿ ಎಚ್ ಕೆ ಪಾಟೀಲ್ ಸಾಹೇಬ್ರ ಇರ್ತಾರೆ ಅವರ ಮುಖಾಂತರ ಕಾಡು ಉಳಿಸ್ತಕ್ಕಂಥ ಒಂದು ಕಾಯ್ದೆಯನ್ನ ಜಾರಿ ಮಾಡಿಸಿ ಆ ಕಾಡು ಬೆಳೆಸ್ತಕ್ಕಂಥ ಒಂದು ಒಂದು ಹಕ್ಕುಗಳನ್ನ ಅಲ್ಲಿ ಕೊಟ್ಟು ಕಾಡನ್ನು ಉಳಿಸಿ ಬೆಳೆಸುವಂತ ಒಂದು ಯೋಜನೆಗಳನ್ನ ಅಲ್ಲಿಂದ ಪ್ರಾರಂಭ ಮಾಡ್ತಾರೆ ಆ ಒಂದು ಯೋಜನೆ ಇವತ್ತಿಗೂ ಕಾಡು ಉಳಿಬೇಕು ಕಾಡು ಬೆಳಿಬೇಕು ಅಂತೇಳಿ ನಾವೆಲ್ಲನೂ ಆ ಒಂದು ಶ್ರಮೆಯನ್ನ ನಾವು ಕೈಗೆತ್ಕೊಳ್ತಾ ಇದ್ದೀವಿ ಅಂತ ಒಂದು ದಿವಂಗತ ಸಾಹೇಬರು ಇನ್ನೂ ಬಹಳಷ್ಟು ಅವರ ಕೊಡುಗೆಗಳು ಈ ಜನ ಸಮುದಾಯಕ್ಕೆ ಸಿಕ್ಕಿವೆ ಆ ಜನ ಸಮುದಾಯಗಳು ಸಿಕ್ಕಿರ್ತಕ್ಕಂಥ ಒಂದು ಯೋಜನೆಗಳನ್ನ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಇಂಥ ಒಂದು ಮಹನೀಯರ ವಿಚಾರಧಾರೆಗಳನ್ನ ಇನ್ನಷ್ಟು ಇನ್ನಷ್ಟು ಬಹಳಷ್ಟು ನಾವು ತಿಳ್ಕೊಳ್ಳೋ ಅಂತ ವಿಚಾರಗಳನ್ನು ಸಹ ಇದ್ದಾವೆ ಇದು ಇದು ನಾನು ಪ್ರತಿ ವರ್ಷನೂ ನಾವು ಹೇಳ್ತೀವಿ ಇಂಥ ಒಂದು ನಾಲ್ಕು ಗೋಡೆ ಮಧ್ಯೆ ಇಂಥ ಒಂದು ಕಾರ್ಯಕ್ರಮ ಆಗೋದು ಬೇಡ ಒಂದು ದೊಡ್ಡ ದೇವಿಜಿ ರಂಗಮಂದಿರದಲ್ಲಿ ಬೇರೆ ರಂಗಮಂದಿರಗಳಲ್ಲಿ ಹಲವಾರು ಸಮುದಾಯವನ್ನ ಕರೆಸಿ ದೇವರಾಜ ಅರಸ ಸಾಹೇಬರ ಇತಿಹಾಸವನ್ನ ತಿಳಿಸ್ಕೊಳ್ಳುವಂತ ವ್ಯವಸ್ಥೆನೂ ಆಗ್ಬೇಕು ಅದ್ರ ಜೊತೆಗೆ ಏನು ವಿದ್ಯಾರ್ಥಿಗಳನ್ನ ಬಹಳಷ್ಟು ವಿದ್ಯಾರ್ಥಿಗಳು ಇವತ್ತು ಹೈದ ವರ್ಗ ಆಗಿರ್ಬೋದು ಬೇರೆ ಬೇರೆ ಸಮುದಾಯದಲ್ಲಿ ಸಮಾಜ ಸೇವೆಯಲ್ಲಿ ಗುರುತಿಸ್ಕೊಂಡಿರ್ತಕ್ಕಂತ ಆಗಿರ್ಬೋದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಗುರುತಿಕೊಂಡಿರ್ತಕ್ಕಂಥವ್ರು ಹಲವಾರು ಮ ಒಂದು ಸಮಾಜ ಸೇವಕರನ್ನ ಇಂಥ ಒಂದು ಕಾರ್ಯಕ್ರಮಗಳಲ್ಲಿ ಗುರಿಸಿ ಗುರುತಿಸಿ ಅವರಿಗೆ ಈ ದೇವರಾಜ ಸಾಹೇಬರ ಒಂದು ಪ್ರಶಸ್ತಿಗಳನ್ನು ಕೊಟ್ಟು ಅವರ ವಿಚಾರಧಾರೆಗಳನ್ನು ಅವರಿಗೆ ತಿಳಿಸುವಂತ ಒಂದು ವೇದಿಕೆ ಆಗಬೇಕು ಅನ್ನೋದು ನನ್ನ ಒಂದು ಅನಿಸಿಕೆನೂ ಇದೆ ಹಂಗಾಗಿ ಬಹಳಷ್ಟು ವಿಚಾರಗಳು ಇನ್ನೂ ಇದ್ದಾವೆ ಇನ್ನೂ ನಾವು ಬೇರೆ ಬೇರೆ ಕಡೆ ಹೋಗ್ಬೇಕಾಗಿದೆ ಅಣ್ಣನೂ ಅಲ್ಲಿ ಬರಬೇಕಾಗಿದೆ ಅಲ್ಲಿ ಕಾಯ್ತಾ ಇದ್ದಾರೆ ಹಂಗಾಗಿ ನಾನು ಅಲ್ಲಿಂದ ಇಲ್ಲಿ ಬಂದು ಇಲ್ಲಿಂದ ಅಲ್ಲಿಗೋ ಒಂದು ವಿಚಾರವನ್ನು ಇಟ್ಕೊಂಡಿದ್ದರಿಂದ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಕ್ಷಮೆಯಲ್ಲಿ ಇಷ್ಟನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ ಜೈ ಭೀಮ್ ಜೈ ಕರ್ನಾಟಕ ಜೈ ಪ್ರಭುತ್ವ ಭಾರತ